Hi friends, welcome back to my channel Vasu Kannada vlogs. Friends, ನಾವು ದಿನನಿತ್ಯ ತಿನ್ನುವ ಸೇಬು ಹಣ್ಣಿನ ಬೀಜಗಳಲ್ಲಿ ವಿಷವಿದೆ ಅಂತ ನಿಮಗೂ ಗೊತ್ತಾ? ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನನ್ನ ವಿಡಿಯೋ ನೀವು ಮೊದಲನೇದಾಗಿ ನೋಡ್ಬೋದು. ಒಂದು ಸೇಬನ್ನು ತಿಂದರೆ ವೈದ್ಯರನ್ನು ದೂರವಿಡಬಹುದು ಎಂದಾದರೆ ಅದು ಒಂದು ಅದ್ಭುತವಾದ ಗುಣ ಎಂದು ಸರಿ. ಆದರೆ ಇಲ್ಲಿ ನಾನು ಹೇಳಲು ಹೊರಟಿರುವ ಅದರ ಅಪಾಯಕಾರಿಯಾದ ಬೀಜದ ಬಗ್ಗೆ. ಸಾಮಾನ್ಯವಾಗಿ ಸೇಬನ್ನು ತಿನ್ನುವಾಗ ಬೀಜವನ್ನು ತಿನ್ನುವುದಿಲ್ಲ, ಅದು ರುಚಿ ಇಲ್ಲವೆಂದು ಏನೋ ಬಿಸಾಡುತ್ತಾರೆ. ಸೇಬಿನ ಬೀಜದಲ್ಲಿ amygdalin ಎಂಬ ವಿಷವಿದೆ. ಅದು ನಮ್ಮ ದೇಹದಲ್ಲಿ ದೇಹವನ್ನು ಸೇರಿದಾಗ ಅಮಿಗ್ಲಾಡಿನಲ್ಲಿ ಇರುವ ಸೈನೈಡ್ ಮತ್ತು ಸಕ್ಕರೆಯ ಅಂಶ ಹೈಡ್ರೋಜನ್ ಸೈನೈಡ್ ಆಗಿ ಪರಿವರ್ತನೆಯಾಗುತ್ತದೆ. ಇದರ ಪ್ರಭಾವ ಹೆಚ್ಚಾದರೆ ಸಾವು ಕೂಡ ಸಂಭವಿಸಬಹುದು. ಸುಮಾರು 200 ಹಣ್ಣಿನ ಬೀಜ ದೇಹವನ್ನು ಸೇರಿದರೆ ಹೃದಯ ಹಾಗೂ ಮೆದುಳಿಗೆ ಅಪಾಯ ಉಂಟು ಮಾಡುತ್ತದೆ. ಈ ಬೀಜ ದೇಹವನ್ನು ಸೇರಿದರೆ ಉಸಿರಾಟ ತೊಂದರೆಯು ಕಾಣಿಸಿಕೊಳ್ಳಬಹುದು. ರಕ್ತದ ಒತ್ತಡ ಕಡಿಮೆಯಾಗಿ ಪ್ರಜ್ಞೆ ತಪ್ಪುವುದು. ಇದರ ಪ್ರಮಾಣ ಕಡಿಮೆ ಇದ್ದರೆ ತಲೆ ಸುತ್ತು, ತಲೆನೋವು, ವಾಂತಿ, ಹೊಟ್ಟೆ ನೋವು, ಸುಸ್ತು ಕಾಣಿಸಿಕೊಳ್ಳಬಹುದು. ಒಂದು ಸೇಬು ತಿಂದಾಗ ಅದರ ಬೀಜ ಎಲ್ಲಾದರೂ ತಿಂದರೆ ಭಯವಿಲ್ಲ. ಇದರಿಂದ ದೇಹದ ಮೇಲೆ ಯಾವ ಕೆಟ್ಟ ಪರಿಣಾಮ ಬೀರುವುದಿಲ್ಲ. ಈ ಬೀಜ ಅತಿಯಾದರೆ ಮಾತ್ರ ಅಪಾಯ ತಪ್ಪಿದ್ದಲ್ಲ. ಹಾಗೆಯೇ ಆಪಲ್ ಬೀಜದ ರುಚಿಯೂ ಕೂಡ ಕಹಿಯಾಗಿರಬಹುದು. ಆದ್ದರಿಂದ ತಿನ್ನಲು ಸಾಧ್ಯವಿಲ್ಲ. ಈ ಬೀಜಗಳನ್ನು ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ನೀಡಬಹುದು, ವಿಶೇಷವಾಗಿ ಅದನ್ನು ಚೂರುಮೂರಾಗಿ ತಿಂದರೆ. ಕೆಲವರು ತಪ್ಪಾಗಿ ಇದನ್ನು ನುಂಗಬಹುದು. ಆದರೆ ಅದರ ಹೊರಗಿನ ಕವಚ ಬಹಳ ಬಲವಾಗಿರುವುದರಿಂದ ಅದು ಜೀರ್ಣವಾಗದ ಹಂತದಲ್ಲಿಯೇ ದೇಹದಿಂದ ಹೊರಬರಬಹುದು. ಆದರೆ ವಿಪರೀತ ಪ್ರಮಾಣದಲ್ಲಿ ಸೇವನೆಯಾದರೆ ವಿಷಕಾರಿಯಾಗಬಹುದು. ಹಾಗಾಗಿ ಆಪಲ್ ತಿನ್ನುವಾಗ ಅದರ ಬೀಜಗಳನ್ನು ತಪ್ಪದೇ ತೆಗೆದುಹಾಕುವುದು ಒಳ್ಳೆಯದು ಅಂತ ಹೇಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಸೇಬಿನ ಹಣ್ಣಿನ ಬೀಜದಲ್ಲಿ ವಿಷವಿದೆ ಅಂತ. ನೀವು ಸಹ ತಿನ್ನುವಾಗ ಬೀಜವನ್ನು ತೆಗೆದು ತಿನ್ನುವುದು ಉತ್ತಮ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.